ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ತುಲಾ ರಾಶಿಯವರ ಮೇ ತಿಂಗಳ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ನಾನು ಇಲ್ಲಿವರೆಗೂ ನೀಡ್ತಾ ಬಂದಿರೋ ಮಾಹಿತಿ ನಿಮ್ಗೆ ಇಷ್ಟ ಆಗ್ತಾ ಬಂದಿದ್ದರೆ ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ತುಲಾ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ ಫಸ್ಟ್ ಕಾರ್ಡ್ ಸನ್ ಕಾರ್ಡ್ ಬಂದಿದೆ. ಸನ್ ಕಾರ್ಡ್ is ತುಂಬ ಪಾಸಿಟಿವ್ ಕಾರ್ಡ್ ಅಂತ ಹೇಳ್ತೀವಿ ಇಡೀ ಟ್ಯಾರೋ ಡೆಕ್ಕಲ್ಲಿ. ಸೆಲೆಬ್ರೇಷನ್ ಅಂತ ಹೇಳ್ತೀನಿ. ಗುಡ್ ಫ್ರೆಂಡ್ಸ್, ಫ್ಯಾಮ್ಲಿ ಮೆಂಬರ್ಸ್ ಜೊತೆ ಖುಷಿಯಾಗಿರ್ತೀರ ಡೆಫಿನೆಟ್ಲಿ ಅಂತ ಹೇಳ್ಬೋದು. ಬಟ್ ನೀವು ಇನ್ ಕೇಸ್ ರಿಲೇಷನ್ಶಿಪ್ಪಲ್ಲಿದ್ದರೆ ನಿಮಗೆ ಬೇಬಿ ಬೇಕಾಗಿಲ್ಲ ಅನ್ನೋರಾದರೆ ಅನ್ಎಕ್ಸ್ಪೆಕ್ಟೆಡ್ ಪ್ರೆಗ್ನೆನ್ಸಿ ಅಂತ ಹೇಳ್ತೀನಿ. ಪ್ರೆಗ್ನೆಂಟ್ ಆಗ್ಬೋದು, ಬಿ ಕೇರ್ಫುಲ್. ವೆಕೇಷನ್ಸ್ ಅಂತ ಹೇಳ್ತೀನಿ. ಕಿಡ್ಸ್ ಇನ್ವಾಲ್ವ್ಡ್ ಅಂತ ಹೇಳುತ್ತೆ ಕಾರ್ಡ್ಸು. ಥಿಂಗ್ಸ್ ನಿಮ್ಮ ಫೇವರ್ ಇದೆ, ಫೇವರಲ್ಲಿ ಇರುತ್ತೆ ಥಿಂಗ್ಸ್ ಅರೌಂಡ್ you ಅಂತ ಕಾರ್ಡ್ ಹೇಳುತ್ತೆ. ಸೆಕೆಂಡ್ ಕಾರ್ಡ್ ನನಗೆ ಟೂ ಆಫ್ ಕಪ್ಸ್ ಬಂದು ಸಮಥಿಂಗ್ ಚೇಂಜ್ಡ್ ಇನ್ you ಅಂತ ಹೇಳ್ಬೋದು. ನೀವು ಚೇಂಜ್ ಆಗಿದ್ದೀರೋ, ಸೊ ಬೇರೆಯವರು ಯಾರೋ ನಿಮ್ಮನ್ನು ಚೇಂಜ್ ಮಾಡಿದ್ರು, ಸಮಥಿಂಗ್ ಚೇಂಜು, ನೀವು ಮುಂಚೆ ಹೀಗಿರಲಿಲ್ಲ, ಇವಾಗೇನೋ ಚೇಂಜ್ ಇದೆ ಅಂತ ನಿಮ್ಗೆ ಅನಿಸ್ಬೋದು. ಟರ್ನ್ ಅರೌಂಡ್ ಅಂತ ಹೇಳ್ತೀನಿ. ಸ್ವಲ್ಪ ಹಿಂತಿರುಗಿ ನೋಡಿ. ಸೊ ನಿಮ್ಮನ್ನು ಇಷ್ಟಪಡೋ ವ್ಯಕ್ತಿ ನಿಮ್ಮ ಸುತ್ತಮುತ್ತನೇ ಇದ್ದಾರೆ ಅಂತ ಹೇಳ್ಬೋದು. ಮೇ ಬಿ ನೀವು ರೀಸೆಂಟ್ಲಿ ಯಾವುದಾದ್ರೂ ಬೇಬಿ ಶವರ್ಗೆ ಹೋಗಿರ್ಬೋದು, ಗೆಟ್ಟಿಂಗ್ ಇನ್ವೈಟೆಡ್, ಎಂಗೇಜ್ಮೆಂಟಿಗೆ ಹೋಗಿರ್ಬೋದು. ಸೊ ಸಮ್ಟೈಮ್ ಫಂಕ್ಷನ್ಸಲ್ಲಿ ಯಾರಾದರೂ ಇರ್ಬೋದು. ಸಮ್ ಒನ್ ಲೈಕ್ಸ್ you ಅಂತ ಕಾರ್ಡ್ ಹೇಳುತ್ತೆ. ಥರ್ಡ್ ಕಾರ್ಡ್ ನನಗೆ ಫೋರ್ ಆಫ್ ಸಾರ್ಡ್ಸ್ ಬಂದಿದೆ. Struggle managing in credit card ಅಂತ ಹೇಳ್ಬೋದು, ಮನಿ ಫೈನಾನ್ಸಸ್ ಅಂತ ಹೇಳ್ಬೋದು. ಅದು ಕೂಡ ನೀವು ಇಂಪ್ರೂವ್ ಮಾಡಿಕೊಂಡ್ರೆ ಆಗುತ್ತೆ. Fourth card two of wands ಬಂದಿದೆ. ಫಿಫ್ತ್ ಕಾರ್ಡ್ ಫೂಲ್ ಕಾರ್ಡ್ ಬಂದಿದೆ. ರಿಕನ್ಸಿಲೇಷನ್ನ ಹೇಳ್ತೀನಿ. ಟೆನ್ಷನ್ ಇನ್ ರಿಲೇಷನ್ಶಿಪ್ ಅಂತ ಹೇಳ್ತೀನಿ. ಫೈನಲಿ ನೋ ಕಾಂಟ್ಯಾಕ್ಟಲ್ಲಿದ್ದರೆ, ನಿಮ್ಮನ್ನು ಅವ್ರು ಬ್ಲಾಕ್ ಮಾಡಿದರೆ, ನೀವು ಅವ್ರನ್ನ ಬ್ಲಾಕ್ ಮಾಡಿದರೆ, ಸೊ ಎಲ್ಲ ಸರಿ ಹೋಗಿ ಮತ್ತೆ ಟಚ್ಚಲ್ಲಿ ಇರ್ತೀರಾ, ಕಮ್ಯುನಿಕೇಟ್ ಮಾಡ್ತೀರಾ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಆನ್ ಆ್ಯಂಡ್ ಆಫ್ ರಿಲೇಷನ್ಶಿಪ್ ಇರ್ಬೋದು. ರಿಯಲೈಸಿಂಗ್ ಅಂತ ಹೇಳ್ಬೋದು, ಯಾರ್ದು ತಪ್ಪಿದೆ ಯಾರ್ದು ಸರಿ ಇದೆ ಅಂತ. ಸೊ ನಿಮ್ಮ ಪರ್ಸನ್ಗೆ ರಿಯಲೈಸ್ ಆಗ್ಬೋದು. ಸೊ ಕೆಲವರು ಚಾಲೆಂಜ್ ಮಾಡ್ಬೋದು, ಹೇಗಾದರೂ ಮಾಡಿ ನಿಮ್ಮ ಮನಸ್ಸನ್ನ ಗೆದ್ದಿದ್ದೀನಿ ಅಂತ. ಇನ್ನೊಂದು ವಿಷಯ ಹೇಳ್ತೀನಿ ನಾನು. ಆಲ್ರೆಡಿ ನಾನು ಧನುರಾಶಿಯವ್ರಿಗೂ ಹೇಳಿದ್ದೀನಿ ಇದನ್ನು, ತುಲಾರಾಶಿಯವ್ರಿಗೂ ಇದನ್ನೇ ಹೇಳ್ತೀನಿ. ಮಾರ್ಚ್ ಮಾರ್ಸ್ ಟ್ರಾನ್ಸಿಟ್ ಅಂತ ಹೇಳ್ತೀವಿ. ಮಂಗಳನ ಏನು ಹೇಳ್ತಾರೆ, ಸಂಚಲನ ಅಂತ ಹೇಳ್ಬೋದು. ಟ್ರಾನ್ಸಿಟ್ ಅಂದರೆ ಸಮಥಿಂಗ್ ಚೇಂಜ್ ಆಗಬಹುದು. ಹೆಲ್ತ್ ವಿಚಾರದಲ್ಲಿ ಬಿ ಕೇರ್ಫುಲ್ ಅಂತ ಹೇಳ್ತೀನಿ. ನೀವು ಅಬ್ಸರ್ವ್ ಮಾಡಿ, ಏನಾದರೂ ನಿಮಗೆ ನಿಮ್ಮ ಹೆಲ್ತಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಅನ್ನಿಸ್ತಾ ಇದ್ದರೆ ಸೊ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ ಅಂತ ಹೇಳ್ತೀನಿ. ಅದನ್ನು ನೆಗ್ಲೆಕ್ಟ್ ಮಾಡಬೇಡಿ ಅಂತ ನಾನು ಹೇಳ್ತೀನಿ. ಗಾಬರಿ ಪಡೋ ವಿಚಾರ ಇಲ್ಲ, ಬಟ್ ತೋರಿಸ್ತಾ ಇದೆ ಕಾರ್ಡ್ಸಲ್ಲಿ. ಸೊ ಯಾವಾಗಲೂ ಹೇಳ್ತಾ ಇರ್ತೀರ ನೀವು ಕಮೆಂಟ್ಸಲ್ಲಿ, ನೀವೇನು ರೀಡಿಂಗ್ ಮಾಡ್ತೀರಾ ಅದು ಎಕ್ಸಾಕ್ಟಾಗಿ 100% ರೆಸೊನೇಟ್ ಆಗುತ್ತೆ ಅಂತ. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ಕೇರ್ಫುಲ್ ಆಗಿರಿ ಅಂತ. ಸೊ ಸಿಕ್ಸ್ತ್ ನನಗೆ ಏಸ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೆವೆಂತ್ ನನಗೆ ವೀಲ್ ಆಫ್ ಫಾರ್ಚೂನ್ ಬಂದಿದೆ. ಏಯ್ತ್ ನನಗೆ ಮೆಜಿಷಿಯನ್ ಕಾರ್ಡ್ ಬಂದಿದೆ. ಕೋರ್ಟ್ ಕೇಸ್ you may, ನಿಮ್ಮದು ಯಾವ ಕೋರ್ಟಲ್ಲಿ ಯಾವುದಾದ್ರೂ ಲೀಗಲ್ ಇಶ್ಯೂಸ್ ನಡೀತಾ ಇದ್ದರೆ ಜಜ್ಮೆಂಟ್ ಕಾರ್ಡ್ ಕೂಡ ಇದೆ. ಸೊ ಸಮಥಿಂಗ್ ನೀವು ನಿಮ್ಮ ಫೇವರಲ್ಲಿ ಬರ್ಬೋದು, ನೀವು ವಿನ್ ಆಗ್ಬೋದು ಅಂತ ಹೇಳ್ತೀನಿ ನಾನು. ನೈನ್ ಆಫ್ ಪೆಂಟಿಕಲ್ಸ್ ಇದೆ. ಓವರ್ ಸ್ಪೆಂಡಿಂಗ್ ಹೇಳ್ತೀನಿ, ನೀವು ತುಂಬ ಜಾಸ್ತಿ ಹಣ ಖರ್ಚು ಮಾಡುವಂಥ ಚಾನ್ಸಸ್ ಇದೆ. ಸೊ ಅದ್ರ ಬಗ್ಗೆನೂ ಕೇರ್ಫುಲ್ ಆಗಿರಿ. ಟೂ ಆಫ್ ಕಪ್ಸ್ ಇದೆ ಲಾಸ್ಟಲ್ಲಿ. ಖಂಡಿತವಾಗ್ಲೂ ಸೀಕ್ರೆಟ್ಲಿ ನಿಮ್ಮನ್ನು ಯಾರೋ ಇಷ್ಟಪಡ್ತಾ ಇದ್ದರೆ, maybe someone likes you, someone will be propose you ಅಂತ ಹೇಳುತ್ತೆ. ಫ್ಯೂಚರಲ್ಲಿ ಯಾರಾದರೂ ಬಂದು ನಿಮಗೆ ಅಪ್ರೋಚ್ ಮಾಡ್ಬೋದು, ನೀವು ಫ್ಯೂಚರಲ್ಲಿ ಯಾರಿಗಾದ್ರೂ ಹೋಗಿ ಅಪ್ರೋಚ್ ಮಾಡ್ಬೋದು. ಇನ್ ಕೇಸ್ ಅದೇನಾದರೂ ಆದರೆ ಎದುರುಗಡೆ ಇರೋ ವ್ಯಕ್ತಿಗೆ ನೀವು ಇಷ್ಟ ಇಲ್ಲ ಅಂದರೆ ಅದನ್ನು ಅಲ್ಲಿಗೆ ಬಿಟ್ಬಿಡಿ ಅಂತ ನಾನು ಹೇಳ್ತೀನಿ. ಯಾರೋ ಅವರು ಮತ್ತೆ ಚೇಂಜ್ ಆಗಿ ನಿಮ್ಮನ್ನು ಒಪ್ಕೊಳ್ತಾರೆ ಅಂತ ವೇಟ್ ಮಾಡೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಮೂವ್ ಆನ್ ಅಂತ ಹೇಳ್ತೀನಿ. ಗೋ ವಿತ್ ಎ ಫ್ಲೋ ಅಂತ ಹೇಳ್ತೀನಿ. ಲೈಫ್ ತುಂಬ ದೊಡ್ಡದು ಅಂತ ಹೇಳ್ತೀನಿ. ಯಾವುದೋ ಒಂದು ಸಣ್ಣ ಪುಟ್ಟ ವಿಚಾರಕ್ಕೆ, ಓ ನಾನು 2 ವರ್ಷದಿಂದ ರಿಲೇಷನ್ಶಿಪ್ಪಲ್ಲಿದ್ವಿ, 4 ವರ್ಷದಿಂದ ರಿಲೇಷನ್ಶಿಪ್ಪಲ್ಲಿದ್ವಿ, ಹೀಗಾಯಿತು, ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಎಕ್ಸ್ ಬ್ಯಾಕ್ ಆಗ್ತಾರೆ, ನೋ ಕಾಂಟ್ಯಾಕ್ಟಲ್ಲಿದ್ದೀನಿ, ಯಾವಾಗ ಕಾಂಟ್ಯಾಕ್ಟಲ್ಲಿ ಸಿಗ್ತಾರೆ, ಅದನ್ನೆಲ್ಲ ಬಿಟ್ಬಿಡಿ. ಪ್ರಪಂಚ ತುಂಬ ವಿಶಾಲವಾಗಿದೆ, ಮೂವ್ ಆನ್ ಆಗಿ. Thank you.